ಯಾರು ಯಾವ ಪವರ್ ಪಾಲಿಟಿಕ್ಸು ನಡೀತಾ ಇಲ್ಲ ಯಾವ ಶೇರಿಂಗು ಇಲ್ಲ ಕೇರಿಂಗು ಇಲ್ಲ ಒನ್ಲಿ ಕೇರಿಂಗ್ ಆಫ್ ದಿ ಇಂಟ್ರೆಸ್ಟ್ ಆಫ್ ದಿ ಸ್ಟೇಟ್ ಒನ್ಲಿ ಕೇರಿಂಗ್ ಅಬೌಟ್ ದಿ ಇಂಟ್ರೆಸ್ಟ್ ಆಫ್ ದಿ ಕರ್ನಾಟಕ ಸ್ಟೇಟ್ ನಮ್ಮ ರಾಜ್ಯ ಉದ್ಧಾರ ಆಗಬೇಕು ನಮ್ಮ ರಾಜ್ಯದ ಸಾರ್ವಜನಿಕರಿಗೆ ಬಡವರಿಗೆ ಮಧ್ಯಮ ವರ್ಗದವ್ರಿಗೆ ಕೆಳಮರ್ಗ ಮಧ್ಯಮ ವರ್ಗದವರಿಗೆ ರೈತರಿಗೆ ಹೆಣ್ಮಕ್ಕಳಿಗೆ ಕಾರ್ಮಿಕರಿಗೆ ಮಕ್ಕಳಿಗೆ ಇವರಿಗೆಲ್ಲ ಏನು ಅಯ್ಯಷ್ಟು ನಾವು ಕೈ ಮೀರಿ ಏನು ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ಮ ಗಮನ ನಮ್ಮ ಗಮನ ಯಾವುದು ಪಾಲಿಟಿಕ್ಸ್ ಇಲ್ಲ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಇಬ್ಬರೂ ಒಟ್ಟಿಗೆ ಸೇರಿ ಈ ರಾಜ್ಯವನ್ನು ಪ್ರಗತಿ ಹತ್ತ ತಗೊಂಡು ಹೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ ನಾವು ಇಡೀ ಮಂತ್ರಿ ಮಂಡಲ ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನ ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಅಷ್ಟೇ ಅದಕ್ಕೆ ಹೋಗ್ಲಿಕ್ಕೇನೆ ನನ್ನ ನಮ್ಮದು ಪ್ರಿಯಾರಿಟಿ ಅಷ್ಟೇ ನೋಡಿ ನೋಡಿ ಈಗಾಗ್ಲೇ ಹತ್ತು ಸರ್ತಿ ಹೇಳಿದೀವಿ ಡಿನ್ನರ್ ಪಾಲಿಟಿಕ್ಸ್ ಯಾವುದು ಇಲ್ಲ ಊಟಕ್ಕೆ ಹೋಗೋದೇ ಡಿನ್ನರ್ ಪಾಲಿಟಿಕ್ಸ್ ಅಂದ್ರೆ ಏನರ್ಥ ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ ಈಗೆಲ್ಲ ಒಂದು ಆರು ಏಳು ಜನ ಎಲ್ಲ ಕೇಳ್ತಾ ಇದ್ದೀವಿ ಅದು ಡಿನ್ನರ್ ಪಾಲಿಟಿಕ್ಸ್ ಅಂತ ಹೇಳ್ಬೋದಾ ಯಾರು ಮಾಡಿದ್ದು ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ ಕೊಡಿ ಇದ್ರೆ ನೋಡಿ ಇಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಯಾರು ಏನು ಹೇಳಿಲ್ಲ ಸಭೆ ಸಮಾರಂಭಗಳು ನೋಡ್ರಿ ಸಭೆ ಸಮಾರಂಭಗಳು ಮಾಡೋದು ಡಿನ್ನರ್ ಪಾಲಿಟಿಕ್ಸ್ ಮಾಡೋದು ಅದೆಲ್ಲ ವಿಚಾರ ಡಿನ್ನರ್ ಮಾಡಬಾರ್ದ ಅನ್ನೋದು ಕೇಳಿದ್ದಾರೆ ನಮ್ಮ ಇದರಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ ಡಿನ್ನರ್ ಮಾಡಲಿಕ್ಕೆ ರೆಸ್ಟ್ರಿಕ್ಷನ್ಸ್ ಇಲ್ಲ ಆದರೆ ಪ್ರತ್ಯೇಕ ಸಭೆಗಳನ್ನ ಮಾಡಬಾರ್ದು ಅಂತ ಈಗಾಗಲೇ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ ಹೇಳಿದ್ದಾರೆ ಅದ್ರ ಪ್ರಕಾರನೇ ನಾವು ನಡ್ಕೊಳ್ಳೋದು ಯಾರೂ ಒಂಟಿ ಮಾಡಿಲ್ಲ ಸಿದ್ದರಾಮಯ್ಯ ಸಾಹೇಬರು ಎಷ್ಟು ನಮಗೆ ಮುಖ್ಯ ಆಗ್ತಾರೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಅಷ್ಟೇ ಮುಖ್ಯ ನಮ್ಗೆಲ್ಲರೂ ಗೊತ್ತಿಲ್ಲ ಅದು ಹೈಕಮಾಂಡ್ ನಿರ್ಧಾರ ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಯಾರಿಗೆ ಏನ್ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಹೈಕಮಾಂಡ್ ನಿರ್ಧಾರ ಹೈಕಮಾಂಡ್ ಏನ್ ತೀರ್ಮಾನ ತಕ್ಕತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಾವೆಲ್ಲ ಮಂತ್ರಿಗಳು ಶಾಸಕರು ಅದಕ್ಕೆ ಇಲ್ಲ ಅದು ಗೊತ್ತಿಲ್ಲ ಎರಡು ಚೇ ಎರಡೂ ಚೇಂಜ್ ಇಲ್ಲ ನನ್ನ ಪ್ರಕಾರ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಎರಡೂ ಚೇಂಜ್ ಇಲ್ಲ ಏನಾದರೂ ಚೇಂಜ್ ಮಾಡಬೇಕು ಅಂದ್ರೆ ಹೈಕಮಾಂಡ್ ನಿಲ್ದಾರ್ಕ್ಷ ಗೊತ್ತಿಲ್ಲಪ್ಪ ನಾಲ್ಕು ಜನ ಯಾಕೆ ಆರು ಜನ ಆಗಲಿ ಅದ್ರಲ್ಲಿ ನೋಡ್ರಿ ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ನಾಲ್ಕು ಜನ ಜೊತೆಯಲ್ಲಿ ಇನ್ನೂ ಇಬ್ಬರು ಎಮ್ ಎಲ್ ಸಿಗಳಿದ್ದಾರೆ ಆರು ಜನ ನಮ್ಮ ಪಕ್ಷದವರು ಕೋಲಾರದಲ್ಲಿದ್ದಾರೆ ಯಾರಾದ್ರೂ ನಮ್ಗೆ ಅತಿ ಸಂತೋಷವಾದ ವಿಚಾರ ಯಾರು ಬೇಕೋ ಕೇಳ್ಬೋದು ಏನು ತೊಂದರೆ ಇಲ್ಲ ಕೊಡೋದು ಬಿಡೋದು ಹೈಕಮಾಂಡ್ ಸೇರಿ ಅದು ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಬೇಕು ನನಗೆ ಅಭಿಪ್ರಾಯ ನನ್ಗೆ ನಾನೇನೋ ನಾನೇನಾದ್ರೂ ಸ್ಟೇಟ್ಮೆಂಟ್ ಮಾಡಿದರೆ ನನ್ನನ್ನು ಕೇಳಬೇಕು ಗೊತ್ತಿಲ್ಲ ನಾನು ನೀವು ಅವ್ರನ್ನೇ ಕೇಳಬೇಕು ನಾನು ಹೆಂಗ ಅವ್ರ ಮಾತಾ ಡೆವಲಪ್ಮೆಂಟ್ ಬಗ್ಗೆ ಏನೋ ಕೇಳಿರಿ ನೋ ಪಾಲಿಟಿಕ್ಸ್ ಸಾಕು ಒಂದು ಕೋಲಾರ ಇಡೀ ಜಿಲ್ಲೆ ಅದೇ ನಾನು ಲಾಸ್ಟ್ ನೀವು ನೀವೀಗ ಹೇಳಿದ್ರಿ ನಾಯಿ ಹಿಡಿಯುವಂಥದ್ದು ಈಗ ಏನಾಗಿದೆ ಅಂದ್ರೆ ಈ ನಾಯಿಗಳಿಗೆ ಹಿಡಿದು ಎಲ್ಲಾದ್ರೂ ಬೋನಲ್ಲಿ ಹಾಕೋದು ಎಲ್ಲ ಬಿಡಬಾರ್ದು ಅಂತ ಹೇಳಿ ಪ್ರಾಣಿ ದಯಾ ಸಂಘ ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರು ಗೆದ್ದಿದ್ದಾರೆ ಆದ್ರಿಂದ ನಾಯಿಗಳಿಗೆ ಇಂಜೆಕ್ಟ್ ಮಾಡಿ ಮತ್ತೆ ಅವ್ರಿಗೆ ಯಥಾಸ್ಥಿತಿ ಅಲ್ಲೇ ಬಿಡ್ಬೇಕಾಗಿದೆ ಅದರಿಂದ ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ನೀವು ಹೇಳೋದ್ರಿಂದ ಇದನ್ನ ಇನ್ನೂ ಸೂಕ್ಷ್ಮವಾಗಿ ನಾವು ಗಮನಿಸಿ ಯಾರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಇದ್ರ ಬಗ್ಗೆ ಸೂಚನೆ ಕೊಡ್ತೀವಿ ಯಾವುದೇ ಘಟನೆಗಳು ಈ ತರ ನಡಿಬಾರ್ದು ಅಂತ ಹೇಳ್ತೀವಿ ಸಿಸಿ ಕ್ಯಾಮ್ರಾಗಳು ಮಂಜು ಸಿ ಸಿ ಬಗ್ಗೆ ಏನಾಯ್ತು ನೀವು ಹೇಳಿದ್ದೀನಿ ನಾನು ಸಿ ಸಿ ನಮ್ಮ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಫಂಡ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತಾ ಇದ್ದಾರೆ ಮಾಡಿದ ತಕ್ಷಣ ಮಾಡ್ತೀವಿ ಮಾಡ್ತೀವಿ ಎಲ್ಲಾ ಕಡೆ ಮಾಡ್ತೀವಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಮ್ ಎಲ್ ಎ ಎಮ್ ಎಲ್ ಸಿ ಫಂಡ್ ಇದ್ದ ಮತ್ತೆ ನಗರಗಳಿಗೆ ಪುರಸಭೆಗಳಿಗೆ ನಗರಸಭೆಗಳಿಗೆ ಏನು ಹಣ ಕೊಡ್ತೀವಿ ಆ ಹಣದಲ್ಲೂ ಸಹ ಒಂದಿಷ್ಟು ಇದನ್ನ ರೇಷಿಯೋ ಎತ್ತಿಟ್ಟು ಅದಕ್ಕೆ ವಿಡಿಯೋ ಕ್ಯಾಮ್ರಾಗಳು ಇಡೀ ಜಿಲ್ಲೆಯಲ್ಲಿ ಹಾಕುವಂತ ಕೆಲಸ ಮಾಡ್ತೀವಿ ಈಗ ಒಂದು ವರ್ಷದ ಏಳು ತಿಂಗಳಾಯ್ತು ಒಂದು ವರ್ಷ ಏಳು ತಿಂಗಳಾಯ್ತು ನಾನು ಮಂತ್ರಿ ಆಗಿ ಒಂದು ವರ್ಷದ ಏಳು ತಿಂಗಳಲ್ಲಿ ನೀವು ಪ್ರತಿ ಸರ್ತಿ ಇದೇ ಕ್ವಶನ್ ಕೇಳಿದಿ ನನ್ಗೆ ನೀವೆಲ್ಲ ನನಗೆ ಒಂಥರ ಬ್ರದರ್ಸ್ ಇದ್ದಂಗೆ ಪ್ರತಿ ಸರಿ ಜಿಲ್ಲೆ ಬಂದಾಗ ಇಲ್ಲ ಬರ್ತಾಯಿಲ್ಲ ಬರ್ತಾ ಇಲ್ಲ ಅಂತೀರಿ ಈಗ ನಾನು ಬಂದಿರೋಷ್ಟು ನಾನು ಬಂದಿರೋಷ್ಟು ನೀವು ಲೆಕ್ಕ ಇಟ್ಕೊಳ್ಳಿ ಕಳೆದ ಸರ್ಕಾರದಲ್ಲಿ ಎಷ್ಟು ಜನ ಬಂದಿದ್ದಾರೋ ಎಷ್ಟು ಸರ್ತಿ ಬಂದಿದ್ದಾರೋ ಮಂತ್ರಿಗಳು ಅದ್ರ ಲೆಕ್ಕ ಇಟ್ಕೊಳ್ಳಿ ಒಂದಿಷ್ಟು ತ್ರೀ ಒಂದಿಷ್ಟು ಒಂದೇ ಒಂದು ಒಂದೇ ನಿಮಿಷ ಕೇಳ್ಕೊಳ್ಳಿ ಒನ್ ಇಷ್ಟು ತ್ರೀ ಒಂದು ಮೂರು ಪಟ್ಟು ನಾನು ಬಂದಿರೋದು ಮಕ್ಕಳು ಮುಳುಬಾಗ್ಲಲ್ಲಿ ಸತ್ತಾಗ ನಾನು ಹೊರಗಡೆ ಇದ್ದೆ ನಾನೇನೇ ಡಿ ಸಿ ಗೇಳಿ ನಾನೇನೇ ಸರ್ಕಾರದಲ್ಲಿ ಇದು ಮಾಡಿ ಅವ್ರಿಗೆ ಫೋರ್ಸ್ ಮಾಡಿ ಮುಖ್ಯಮಂತ್ರಿಗಳು ಪಾಪ ಹೇಳಿದ ತಕ್ಷಣ ಒಪ್ಕೊಂಡ್ರು ನಮ್ಮ ಮಂಜುನಾಥ್ ಹೋಗಿದ್ರು ಡಿ ಸಿ ಹೋಗಿದ್ರು ಎಲ್ಲ ಹೋಗಿದ್ರು ಸಿ ಇ ಹೋಗಿದ್ರು ನಾನು ಹೈಯೆಸ್ಟ್ ಫಂಡ್ ಕೊಡಿಸಿದ್ದು ನಾನೇನೆ ಹಣ ಕೊಟ್ಟು ಅವರಿಗೆ ನಾನು ಇಲ್ಲ ಊರಲ್ಲಿಲ್ಲ ತಾವು ದಯವಿಟ್ಟು ಆ ಜಾಗಕ್ಕೆ ಹೋಗ್ಬೇಕು ಮತ್ತು ಅಲ್ಲಿ ಎಲ್ಲಿ ಎದ್ದು ಕಾರವಾರಲ್ಲಿ ಎಲ್ಲ ತಿರ್ಕಂಡ್ರಲ್ಲ ಮಕ್ಕಳು ಅಲ್ಲಿ ಮುರುಡೇಶ್ವರದಲ್ಲಿ ಅಲ್ಲಿ ಎಸ್ ಪಿಗೆ ಮಾತಾಡಿ ಅಲ್ಲಿ ಡಿ ಸಿಗೆ ಮಾತಾಡಿ ಅತಿ ಶೀಘ್ರವಾಗಿ ಇಲ್ಲಿ ಎಸ್ ಪಿ ಇದ್ರಲ್ಲ ನಾರಾಯಣ್ ಅವರೇ ಇದ್ದಾರೆ ಅಲ್ಲಿ ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಕೊಂಡು ಆ ಮಕ್ಕಳ ಪಾಪ ತೀರ್ಕೊಂಡ ಸಂದರ್ಭದಲ್ಲಿ ಅತೀ ವೇಗವಾಗಿ ಅವ್ರನ್ನ ನೀರಿಂದ ತೆಗಿಯುವಂಥ ಕೆಲಸ ಆಗಲಿ ಕಳಿಸೋಂಥ ಕೆಲಸ ಆಗಲಿ ಮಾಡಿದ್ವಿ ಏನಾದರೂ ನಾನು ಇರಲಿಲ್ಲ ನಾನು ಅದೇ ಹೇಳ್ತಾ ಇದ್ದೀನಿ ನಾನು ಇಲ್ಲ ನಾನು ಫೋನು ನಾನು ಸಂಪರ್ಕದಲ್ಲಿದ್ದೆ ಫೋನ್ ಸಂಪರ್ಕದಲ್ಲಿದ್ದು ನಾನು ಏನು ನನ್ನ ಕರ್ತವ್ಯ ಇದೆ ಆ ಕರ್ತವ್ಯವನ್ನು ನಾನು ಮಾಡಿದ್ಬಿಟ್ಟು ಸರ್ ಈಗ ರಿಂಗ್ ರೋಡ್ ಆ ಹೇಳ್ತೀನಿ ರಿಂಗ್ ರೋಡಿಗೆ ಸೆಂಟ್ರಲ್ ಗವರ್ನಮೆಂಟ್ ಫಂಡ್ ಕೊಟ್ಟಿತ್ತು ಕ್ಯಾನ್ಸಲ್ ಮಾಡ್ಬಿಟ್ರು ದುಡ್ಡು ಕ್ಯಾನ್ಸಲ್ ಮಾಡ್ಬಿಟ್ರು ದುಡ್ಡು ಅದಿಲ್ಲ ನಾನು ಕೊಟ್ಟಿದ್ದೀನಿ ಅದಕ್ಕೆ ಈಗ ಕೊಡ್ತೀನಿ ಅಂತಾನೆ ಹೇಳ್ತಾರೆ ಈಗ ಬಜೆಟ್ ಅಲ್ಲಿ ಆಗುತ್ತೆ ಕೊಟ್ಟಿದ್ದ ದುಡ್ಡು ಇಮಿಡಿಯೇಟ್ ನೂರು ಕೊಟ್ಟಿ ತೆಗೆದುಬಿಟ್ರೆ ಏನ್ ಮಾಡೋದು ನಾನು ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದ ಪ್ರಾಜೆಕ್ಟ್ ತೆಗೆದುಬಿಟ್ರು ಅದಕ್ಕೆ ಈ ಸರಿ ಬಜೆಟಲ್ಲಿ ಹಾಕ್ತೀವಿ ಈಗ ಮೆಡಿಕಲ್ ಕಾಲೇಜು ಎಲ್ಲ ಬಜೆಟಲ್ಲಿ ಸೇರಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಇಡೀ ಕೋಲಾರದ ಎಲ್ಲ ಶಾಸಕರುಗಳು ಪಕ್ಷಾತೀತವಾಗಿ ಹೋಗಿ ನಾವು ನನ್ನ ಉಸ್ತುವಾರಿ ಮಂತ್ರಿ ಒಳಗೊಂಡಂತೆ ಎಲ್ಲರೂ ನಾವು ಮುಖ್ಯಮಂತ್ರಿಗಳತ್ರ ನಮ್ಮ ಬೇಡಿಕೆಯನ್ನು ನಾವು ಸಲ್ಲಿಸ್ತೀವಿ